ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಗ್ರಾಮದಲ್ಲಿ ಶ್ರೀ ಮಡ್ಡಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಶ್ರದ್ಧೆ ಭಕ್ತಿ ಮತ್ತು ವೈಭವದಿಂದ ಅದ್ದೂರಿಯಾಗಿ ಜರುಗಿತು ಈ ಪವಿತ್ರ ಸಂದರ್ಭದಲ್ಲಿ ಶ್ರೀ ಮಡ್ಡಿಸಿದ್ದೇಶ್ವರ ದೇವರು ಭಕ್ತರ ಮನೆಗಳಿಗೆ ಭೇಟಿ ನೀಡಿದರು ಜನರ ಕಣ್ಮನವನ್ನು ಸೆಳೆದ ಡೊಳ್ಳಿನ ಪದಗಳು ಮತ್ತು ವಾಲಗದ ಸೊಗಸು ಜಾತ್ರೆಗೆ ಮತ್ತಷ್ಟು ರಂಗು ತಂದಿತು ಕಾರ್ಯಕ್ರಮಕ್ಕೆ ಓಲೆಮಠದ ಮಠದ ಪೀಠಾಧಿಕಾರಿಗಳಾದ ಶ್ರೀ ಆನಂದ ದೇವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಬಸಪ್ಪ ಗಾಣಗೇರ್ ಮಾರಾಯಪ್ಪ ಪೂಜಾರಿ ಶ್ರೀಶೈಲ ದಳವಾಯಿ ನಾಗಪ್ಪ ಸನದಿ ಪರಶುರಾಮ ವಾಳೆನವರ್ ಮತ್ತು ಬಸಪ್ಪ ಹೇಗುಂಡ ಉಪಸ್ಥಿತರಿದ್ದರು ಶ್ರೀ ಆನಂದ ದೇವರು ತಮ್ಮ ಆಶೀರ್ವಚನದ ಮೂಲಕ ಭಕ್ತರಿಗೆ ಸ್ಫೂರ್ತಿ ನೀಡಿದರು ಸಾವಿರಾರು ಭಕ್ತರು ಈ ಜಾತ್ರೆಗೆ ಆಗಮಿಸಿ ಶ್ರೀ ಮಡ್ಡಿಸಿದ್ದೇಶ್ವರ ದೇವರ ದರ್ಶನ ಪಡೆದು ಅನ್ನಪ್ರಸಾದ ಸವಿದರು ಶ್ರೀಮಡ್ಡಿ ಸಿದ್ದೇಶ್ವರ ಟ್ರಸ್ಟ್ ಕಮಿಟಿಯ ಸದಸ್ಯರಾದ ಸದಾಶಿವ ಅಡಿಹುಡಿ ಹನುಮಂತ ಕರಿಗೋಳಿ ಅಣ್ಣಪ್ಪ ಅಡಿಹುಡಿ ರಾಮಪ್ಪ ಅಡಿಹುಡಿ ಸಿದ್ರಾಮ್ ಭಜನಿ ಮಾಯಪ್ಪ ಕಕರಿ ಭೀಮಪ್ಪ ಪೂಜಾರಿ ಮಡ್ಡೆಪ್ಪ ಪೂಜಾರಿ ಭೀರಪ್ಪ ಪೂಜಾರಿ ಶಿವಶಂಕರ್ ಅಡಿಹುಡಿ ಮತ್ತು ಲಿಂಗ ಅಡಿಹುಡಿ ಅವರು ಒಗ್ಗಟ್ಟಿನಿಂದ ಕಾರ್ಯನಿರ್ವಹಿಸಿ ಜಾತ್ರೆಯನ್ನು ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸಿದರು ಅವ್ರ ಎಂತೋಗಿ ಹೊರಗಿನವ್ರು ಬಂದಾರ ಮೊದಲು ಅವ್ರ ಚೇರ್ನ್ಯಾಗ ಕುಂದ್ರ ಸಂತೇಳ್ಕೊಂಡು ಚೇರ್ ಬಿಟ್ಟು ತಳಗ ಅವ್ರಿಗೆ ಇದ ದೊಡ್ಡ ಗುಣ ಅವ್ರು ಬಾಳ ಲೈಕ್ ಇದನ್ನ ನೋಡಿ ನಾವು ಕಲಿಬೇಕು ನಾವು ಅರ್ಥ ಮಾಡ್ಕೊಬೇಕು ಮ್ಯಾಗ ಕುಂತೋರು ಏನ್ ಚೇರ್ ಮ್ಯಾಲ ಮ್ಯಾಲ ಕುಂತರು ಕುಂತೋರು ತಳಗ್ ಹೋಗುದ ಎಲ್ಲರೂ ಹೋಗುದ ಈ ಸತ್ಯ ಅವ್ರಿಗೂ ಕೂಡ ಬಂತು ಈ ಶರಣಾರ್ಥಿಗಳನ್ನು ಸಲ್ಲಿಸಿ ನಮ್ಮ ತೊದಲುಬಾಗಿಯ ಹಿರಿಯರಾಗಿರ್ತಕ್ಕಂಥ ನಮ್ಮ ಟೆಲಿಫೋನ್ ಅವ್ರ ದೃಶ್ಯ ಮಾಧ್ಯಮದವರಿಗೆ ಎಲ್ಲ ನಮ್ಮ ಫೋಟೋಗ್ರಾಫರ್ಗಳಿಗೆ ನಿರೂಪಣೆ ಮಾಡುತ್ತಿರುವ ಸರ್ಗಳಿಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಂದರೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಬಹಳ ವಿಶೇಷವಾಗಿ ಈ ಊರಿನೊಳಗ ಚಿಕ್ಕ ಪಡಿಸಲಿಗೆ ಗ್ರಾಮದೊಳಗೆ ಪ್ರತಿ ವರ್ಷವೂ ಸಹಿತ ಮಟ್ಟಿ ಸಿದ್ದೇಶ್ವರ ಜಾತ್ರೆಯನ್ನು ನಾವೆಲ್ಲ ನೀವೆಲ್ಲ ಮಾಡ್ತಾ ಬಂದಿದ್ದೀರ ಮಟ್ಟಿ ಸಿದ್ದೇಶ್ವರ ಮನಿ ಮನಿ ಮನೆ ಮನಿಗೂ ಸಹಿತ ಪ್ರತಿ ವರ್ಷ ಬಂದು ಹೋಗ್ತಾನ ವಿಶೇಷ ಇದು ಯಾವ ದೇವರು ಸಹಿತ ಮನಿಗ್ ಬರುವುದಿಲ್ಲ ನಾವೇ ದೇವರಿದ್ದಲ್ಲೇ ನಾವು ಹೋಗ್ಬೇಕು ಆದ್ರೆ ನಾವಿದ್ದಲ್ಲೇ ಬರುವಂತ ದೇವ್ರ ಯಾವ್ದಂತಂದ್ರೆ ಅದು ಮಟ್ಟಿ ಸಿದ್ದೇಶ್ವರ ಆ ಮಟ್ಟಿ ಸಿದ್ದೇಶ್ವರನ ಜಾತ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಮಡ್ಡಿ ಸಿದ್ದೇಶ್ವರನ ಜಾತ್ರೆ ಮಾಡ್ತೇವೆ ಪಟ್ಟಿ ಬರೆಸ್ತೇವೆ ಮಂಡ್ಯ ಸಿದ್ದೇಶ್ವರಗೆ ಏನೆಲ್ಲ ಅಭಿಷೇಕ ಮಾಡಿಸ್ತೇವೆ ಬಂಗಾರ ಹಾಕ್ತೇವೆ ಎಲ್ಲ ಮಾಡ್ತೇವೆ ಆದ್ರೆ ಮಡ್ಡಿ ಸಿದ್ದೇಶ ನಮಗೆ ಯಾವಾಗ ಒಲಿತಾನ ಅರ್ಥ ಮಾಡ್ಕೊಳ್ಬೇಕಲ್ಲ ಮಡ್ಡಿ ಸಿದ್ದೇಶ್ವರ ಆಶೀರ್ವಾದ ನಮಗೆ ಯಾವಾಗ ಆಗ್ತದ ಆ ದೇವ್ರ ನಮಗೆ ಯಾವಾಗ ಒಲಿತಾನ ದೇವ್ರಿಗೆ ಏನಾದರೂ ನಾವು ಬಂಗಾರ ಕೊಟ್ಟರೆ ಹೊಲಿತಾನೆ ನಾವು ಬಹಳಷ್ಟು ದುಡ್ಡು ಕೊಟ್ರ ದೇವರು ಒಲಿತಾನೆ ನಾವು ಹಾಲಿನ ಅಭಿಷೇಕ ಮಾಡಿದ್ರೆ ದೇವ್ರು ಒಲಿತಾನೆ ನಾವು ಚಂದ ಹೂವು ಪತ್ರಿ ಏರಿಸಿಕೆಸಿಂದ ಚಂದ ಪೂಜೆ ಮಾಡಿದ್ರೆ ದೇವ್ರು ಹೊಲಿತಾನೆ ಅವಾಗ ಒಲಿತಾನೋ ಇಲ್ಲೋ ಗೊತ್ತಿಲ್ಲ ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಬೇಕು ದೇವ್ರ ಯಾವಾಗ ಒಲಿತಾನೆ ಅಂತಂದ್ರೆ ನೀವು ಬಂಗಾರಕ್ಕೆ ಹೊಡೆದು ಬಿಡ್ರಿ ದುಡ್ಡು ಕೊಡೋದು ಬಿಡ್ರಿ ನೀವ್ ಏನ್ ಬೇಕಾದ ಆ ದೇವ್ರಿಗೆ ಕೊಡೋದು ಬಿಡ್ರಿ ಅವಾಗ ಒಲಿತಾನೋ ಬಿಡ್ತಾನೋ ಎಲ್ಲೋ ಗೊತ್ತಿಲ್ಲ ಆದ್ರ ಮಟ್ಟಿ ಸಿದ್ದೇಶ ನಮಗೆಲ್ಲ ಯಾವಾಗ ಅಂತಂದ್ರ ಎರಡು ಮಾತು ನೆನಪಿಟ್ಕೋರಿ ಯಾರ ಜೀವನದೊಳಗೆ ಎರಡು ಮಾತು ಇವೇನು ಪಾಲಿಸಿದ್ರ ಆ ಮಟ್ಟಿ ಸಿದ್ದೇಶ್ವಲಕ್ಕೆ ಸಾಧ್ಯ ಐತಿ ಅವು ಎರಡು ಮಾತು ಯಾವತ್ತಂದ್ರೆ ಇನ್ನೊಬ್ಬರ ಮನಿ ಮುರಿಲಾರ್ದಂಗೆ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಲಾರ್ದಂಗೆ ಯಾವ ವ್ಯಕ್ತಿ ಇರ್ತಾನಲ್ಲ ಅವಾಗ ಆ ಮಟ್ಟಿಗೆ ಸಿದ್ದೇಶ ಅರ್ಥ ಮಾಡ್ಕೊಳ್ಬೇಕು ನಾವು ಇನ್ನೊಬ್ಬರ ಮನೆ ಗಾತವ ಮಾಡಿ ಇನ್ನೊಬ್ಬರು ಮನಸ್ಸಿಗೆ ನೋವು ಮಾಡಿ ಯಾವ ಗಂಗೆಯಲ್ಲಿ ಮೊಳಗಿದ್ರೂ ಫಲ ಇಲ್ಲ ಮಟ್ಟಿ ಸಿದ್ದೇಶ್ವರಿಗೆ ಏಟು ಭಕ್ತಿಯಿಂದ ಕಾಯಿ ಹೊಡೆದ್ರು ಉಪಯೋಗ ಇಲ್ಲ ನೀವು ಮಟ್ಟಿ ಸಿದ್ದೇಶ ನೀವು ಯಾವ ಕಾಯಿ ಹೊಡೆದು ಬೇಡ ಬಂಗಾರ ಕೊಡೋದು ಬೇಡ ಏನೋ ಬೇ ಮಾಡೋದು ಬೇಡ ನೀವು ದೇವ್ರಿಗೆ ಬರಲೇ ಬೇಕಾಗಿಲ್ಲ ಆದ್ರೆ ನೀವು ಎತ್ತಲ್ಲೇ ಮನೆಯಾಗಿದ್ದಾಗ ಯಾವಾಗ ಇನ್ನೊಬ್ಬರು ಮನಸ್ಸಿಗೆ ನೋವು ಮಾಡ್ಲಾರ್ದಂಗೆ ಯಾವಾಗ ಬದುಕ್ತಿರಲ್ಲ ನೀವು ಇಲ್ಲಿ ಬರೆದು ಬೇಕಾಗಿಲ್ಲ ಮಟ್ಟಿ ಸಿದ್ದೇಶ್ನ ನಿಮ್ಮ ಮನೆಗೆ ಬರ್ತಾನೆ ಅಂತಕ್ಕಂಥ ಪ್ರತ್ಯಾರ್ಥ ಮಾಡ್ತಾರೆ ಬಟ್ ಈ ಜಗತ್ತಿನೊಳಗೆ ನಾವೆಲ್ಲ ಹೆಂಗೆ ಬದುಕುವುದಂತಂದ್ರೆ ಇಲ್ಲಿ ಯಾರು ಕೂಡ ಶಾಶ್ವತವಾಗಿ ಹೊಳಿಲಿಕ್ಕೆ ಬಂದವರಲ್ಲ ದೇವನ ಮನೆ ಇದು ಈ ಜಗವೆಲ್ಲ ಬಾಡಿಗೆ ದಾರರು ನಾವುಗಳೆಲ್ಲ ಇದು ಯಾರ ಮನೆ ಅಂತಂದ್ರ ಇದು ಭಗವಂತನ ಮನೆ ನಾವು ಸುಮ್ಮ ಪಾತ್ರ ಮಾಡ್ಕೊಂಡು ಬಂದೆ ಇವತ್ತ ಇವತ್ ನಾ ಸ್ವಾಮಿ ಪಾತ್ರ ಮಾಡಕ್ ಬಂದಿನಿ ಇವತ್ತ ರಾಜಕಾರಣಿ ಪಾತ್ರ ಮಾಡಕ್ ಬಂದಾರ ಅವ್ರ ಪೂಜಾರಿ ಪಾತ್ರ ಮಾಡಕ್ ಬಂದಾರ ಎಲ್ಲರೂ ಒಂದೊಂದು ಪಾತ್ರ ಮಾಡಕ್ಕೆ ಬಂದಾರ ಇಲ್ಲಿ ನೀವೆಲ್ಲ ರೈತರ ಪಾತ್ರ ಮಾಡಕ್ ಹತ್ತಿರ ಇದು ಎಲ್ಲಾ ಮೇಲೆ ಇದೊಂದು ನಾಟಕ ನಡೆದದ ಈ ಜಗತ್ತನ್ನದ ಒಂದು ನಾಟಕ ಶಾಲೆ ಇದು ಇಲ್ಲಿ ಎಲ್ಲರೂ ಒಂದೊಂದು ಪಾತ್ರ ಮುಗಿಸಿದ್ಮೇಲೆ ನಾಟಕ ಮುಗದ ಮೇಲೆ ಬಂದ್ ಮಾಡ್ಕೊಂಡು ಹೋಗುದ ಈ ಸತ್ಯ ಅರ್ಥ ಮಾಡ್ಕೊಳ್ಬೇಕು ಅದಕ್ಕೆ ನಾವೆಲ್ಲ ಹೆಂಗ್ ಬದುಕಬೇಕಾಗಿತ್ತಂದ್ರೆ ಎಲ್ಲರ ಜೊಡಿ ಪ್ರೀತಿ ವಿಶ್ವಾಸದಿಂದ ಬದುಕಬೇಕಾಗಿತ್ತು ಇವತ್ತಿನ ದಿವಸ ನಾವೆಲ್ಲ ಎಟ್ ಏನು ತಗೊಂಡು ಏನ್ ಮಾಡೋದ ಹೇಳ್ರಿ ಎಟ್ಟು ಬಂಗಾರ ತಗೊಂಡು ಏನ್ ಮಾಡೋದ ಬಂಗಾರ ತಗೊಂಡು ದುಡ್ಡು ತಗೊಂಡು ಏನ್ ಮಾಡೋದು ಸತ್ ಮೇಲೆ ಏನರ ಒಯ್ಯೋದ ಯಾರ ಏನ್ರೂ ಒಯ್ದಿ ನೋಡ್ರಿ ಯಾರು ಏನಂಗಿಲ್ಲ ಸತ್ ಮೇಲೆ ಕೊನೆಯಾಗ ಇಟ್ಟ ಮ್ಯಾಗ ಹೇಳತ್ತಾರ ಏನ್ ಹೇಳ್ತಾರ ಲಾಸ್ಟ್ ಮುಖ ನೋಡ್ಕೊಂಡ್ ಬಿಡ್ರಿ ಅಂತ ಹೇಳ್ತಿರ್ತಾರ ಅವ್ರೋಡ್ಕೊಡ್ರಿ ಅಂತ ಹೇಳ್ತಿರ್ತಾರ ಅಪ್ಪಿ ತಪ್ಪಿ ಕಿವ್ಯಾಗ ಕೊಳ್ಳಾಗ ಬಂಗಾರ ಬಿಟ್ರೂ ಲಾಸ್ಟ್ ಮುಖ ನೋಡ್ಕೊಂಡ್ ಬಿಡ್ರಿ ಅಂತಿರ್ತಾರ ಇಷ್ಟ ಜಗತ್ತ ಅದಕ್ಕೆ ಅರ್ಥ ಮಾಡ್ಕೊಂಡು ಬದಕ್ ಬೇಕಾಗೈತೆ ನಾ ಇವತ್ತಿ ಪರ್ಟಿ ಸೈಟ್ ಗಾಯಿ ಬಡದಾಡಕಿ ಹೊಲದ ಮ್ಯಾಗ ಬೇಕಂತ ಬೇಕ ಮನ್ನೆ ಇಲ್ಲೇ ನಡೆದಿರ್ತಕ್ಕಂತ ಘಟನೆ ಮಗ ತಂದೆ ಮಗನ ಮೇಲೆ ಆಸ್ತಿ ಮಾಡ್ಲಿಲ್ಲ ಅಂತ ತಿಳ್ಕೊಂಡು ಅರ್ದಿರ್ತಕ್ಕಂತ ಏನು ಮಗ ಅದನಲ್ಲ ಮಗನೇ ಕೊಟ್ಲಿ ತಗೊಂಡು ತಂದೆಯ ರೊಂಡವನ್ನು ಆಡ್ತೇನ ವರದಕ್ಷಿಣೆ ತರ್ಲಿಲ್ಲ ಅಂತ ತಿಳ್ಕೊಂಡು ಬಂಗಾರ ತರ್ಲಿಲ್ಲ ಅಂತ ತಿಳ್ಕೊಂಡು ಕಟ್ಕೊಂಡು ಹೆಣ್ತೀನಿ ಹೊರಗ ಹಾಕ್ ಕಂಡ್ರು ಎಷ್ಟು ಜನ ಆದಾರ ಮಹಾಭಾರತ ರಾಮಾಯಣ ನೋಡೇವಿ ಎದಕ್ಕೆ ನಡೆದು ಎಲ್ಲ ಬಂಗಾರ ಮಣ್ಣಿಗೋಸ್ಕರ ನಡೆದು ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು ಎಲ್ಲ ಅದ ಅದರಿಂದ ಬಡದೆ ಹಾಡಕ್ ಹೋಗ್ಬೇಡ್ರಿ ಒಂದು ಉದಾಹರಣೆ ಹೇಳತ್ತಿ ನಿಮ್ಗ ಒಬ್ಬವ ಅಣ್ಣ ಅಂತಿದ್ದ ಅಣ್ಣ ತಮ್ಮ ಜಗಳಾಡಕತ್ತಿದ್ರು ಅಣ್ಣಂತನ ಈ ಭೂಮಿ ನನಗ ಬೇಕ ಇದು ಎಟ್ ಲಕ್ಷ ಕಿಮ್ಮತ್ ತಗೊಲಾಕ ಈ ಭೂಮಿ ನನಗಬೇಕಂತ ತಮ್ಮ ತಮ್ಮಂತನ ಇದು ಎಟ್ ಲಕ್ಷರ ಅಲ್ಲ ಮಗನ ಎಟ್ ಕೋಟಿ ರೂಪಾಯಿ ಕಿಮ್ಮತ್ ತೊಗೊಲಾಕ ಈ ಭೂಮಿ ಬೇಕತ್ತ ತಮ್ಮ ಅಂತನ ಅಣ್ಣ ತಮ್ಮ ಜಗಳ ಲಕ್ಷ ಕೋಟಿ ರೂಪಾಯಿ ಕಿಮ್ಮತ್ ಕಟ್ಟಕತ್ರ ಆ ಭೂಮಿಗೆ ಆದ್ರ ಆ ಭೂಮಿ ನಗತ ನಗತ ಒಂದ್ ಮಾತ್ ಹೇಳತಂತ ಸುಂದರವಾದ ಮಾತ ಅರ್ಥ ಮಾಡ್ಕೋರಿ ಅಣ್ಣ ತಮ್ಮ ಹೇಳತಂತ ಮಕ್ಳೆ ಅಣ್ಣ ತಮ್ಮ ಇವತ್ತ ನನಗೋಸ್ಕರ ಎಟ್ ಲಕ್ಷ ಕೋಟಿ ರೂಪಾಯಿ ಕಿಮ್ಮತ್ ಕಟ್ತಿರ್ ಕಟ್ರಿ ಆದ್ರ ಒಂದಲ್ಲ ಒಂದ ದಿನ ನಿಮ್ನ ಕಿಮ್ಮತ್ ಎಲ್ಲರ್ದಂಗ ಒಳಗಾಕಿ ಮ್ಯಾಗ್ ಕುಂದ್ರ ಒಂದಿನ ಆ ಭೂಮಿ ಅಂತ ಆದ್ರ ಆ ಸತ್ಯ ನಮ್ಗೆ ಯಾರಿಗೆ ಅರ್ಥ ಆಗುವುದಿಲ್ಲ ಅದರ ಸಲುವಾಗಿ ಏನು ಇಲ್ಲಿ ಜಗತ್ತಿನೊಳಗೆ ಎಲ್ಲರ ಚಂದ ಪ್ರೀತಿ ವಿಶ್ವಾಸ ನಂಬಿಕೆ ಕರುಣೆಯಿಂದ ನೀವೆಲ್ಲರೂ ಕೂಡ ಬದುಕುವಂಥ ಬದುಕು ಅದು ನಿಮ್ಗೆಲ್ಲ ಆದಾಗ ಮಾತ್ರ ಆ ಮಡ್ಡಿ ಶತೇಶ್ವರನ ಆಶೀರ್ವಾದ ನಿಮಗೆಲ್ಲ ಸಂಪೂರ್ಣವಾಗಿ ಆಗ್ತದೆ ಅಂತಕ್ಕಂಥದ್ದು ನೀವೆಲ್ಲರೂ ಸಹಿತ ಅರ್ಥ ಮಾಡಿಕೊಂಡು ಒಳ್ಳೆಯದಾಗಲಿ ಇಲ್ಲಿ ಎಲ್ಲ ನೀವೆಲ್ಲ ಭಜನೆ ಕೇಳ ಕುಂತಿರಲಿಲ್ಲ ಯಾರೂ ಮಾತು ಕೇಳೋಕೆ ಕುಂತಿಲ್ಲ ಕೇಳ ಕುಂತೀರೇನ ಅಂದ್ರೆ ಒಂದ್ ತಾಸ ಮದ್ಯ ಹಂಗಂದ್ರೆ ನೋಡ್ರಿ ಈ ಮ್ಯಾಗ್ ಬಿಸಿಲ ತಳಗ ಆಗಕತ್ತದ ಎಲ್ಲಾ ಮರತು ಎಲ್ಲಾ ಮರತ್ ಕುಂತು ಬಿಟ್ರಿ ನೋಡ್ರಿ ಇದ ಮಡ್ಡಿ ಸಿದ್ದೇಶ್ವರನ ಬತ್ತಿ ಅಂತ ಎಲ್ಲಾ ಮರತ್ ಕುಂತು ಬಿಟ್ರಿ ನೋಡ್ರಿ ನೀವೆಲ್ಲ ನಮ್ ತಡ್ಯಾಕ್ ಆಗವಲ್ಲ ಬೇವ್ರ್ ಬರಾಕದ ಇದ ಭಕ್ತಿ ಇದ್ರ ನಿಮ್ ಒಳಗ ಆ ಮಟ್ಟಿ ಸಿದ್ದೇಶ್ವರನ ಆಶೀರ್ವಾದದಾಗತ್ತ ಈ ಚಿಕ್ಕ ಪಡಿಸಲಿಗೆ ಗ್ರಾಮ ಅಂದರೆ ಇದು ವಿಶೇಷವಾದ ಗ್ರಾಮ ಇದು ಎಲ್ಲರ ನಾ ಬಂದಾಗ ಒಮ್ಮೆ ಹೇಳ್ತಿರ್ತೀನಿ ಇಲ್ಲಿ ಈ ಮಟ್ಟಿ ಈ ಚಿಕ್ಕ ಪಡಿಸಲಿಗೆ ಎದಕ್ಕೆ ಹೆಸರಾಗಿತ್ತಂದರೆ ಇಡೀ ನಮ್ಮ ಕರ್ನಾಟಕದೊಳಗೆ ಕರ್ನಾಟಕದೊಳಗೆ ಯಾವ ಸರ್ಕಾರದ ಅನುದಾನ ಇಲ್ಲ ಕೇವಲ ರೈತರೆಲ್ಲ ಒಗ್ಗಟ್ಟಾಗಿ ಸೇತುವೆಯನ್ನು ಕಟ್ಟಿರ್ತಕ್ಕಂಥ ಇತಿಹಾಸದೊಳಗೆ ಯಾವ್ದಾದ್ರು ಊರಿದ್ರೆ ಅದು ಚಿಕ್ಕ ಪಡ ಗ್ರಾಮ ಒಬ್ಬ ದೊಡ್ಡ ಜಗದ್ಗುರುಗಳು ಕೊಪ್ಪಳ ಗವಿಸಿದ್ದೇಶ್ವರ ಸ್ವಾಮಿಗಳು ಅವ್ರು ಬ್ಯಾರೆ ಕಡೆ ಸ್ಪೀಚ್ ಮಾಡೋದ್ರೊಳಗ ಈ ಊರ್ ಹೆಸರು ತಗೋತಾರ ಅಂದ್ರೆ ಈ ಊರ್ ಎತ್ತ ಎತ್ತರ ಮಟ್ಟದೊಳಗೆ ಬೆಳೆಯಕತ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೋರಿ ಅದಕ್ಕೆ ಒಳ್ಳೆ ರೈತರಿದೀರಿ ಇಲ್ಲಿ ಯಾರು ನಿರುತ್ಸಾಹಿಗಳಿಲ್ಲ ಯುವಕರು ಸಹಿತ ಮೊನ್ನೆ ಗಣಪತಿ ಹಬ್ಬಕ್ಕೆ ನಮ್ಮನೆಲ್ಲ ಯುವಕರು ಕರೆದಿದ್ರು ಬಹಳ ವಿಶೇಷವಾಗಿ ಅವರು ಕೂಡ ಕಾರ್ಯಕ್ರಮ ಮಾಡಿದ್ರು ಇಲ್ಲಿ ಯಾವ ಜಾತಿ ಮಾಡಂಗಿಲ್ಲ ಯಾವ ಧರ್ಮ ಇಲ್ಲ ಯಾವ ಪಕ್ಷ ಇಲ್ಲ ರಾಜಕಾರಣಿ ಏನ ಇದು ಬಂದಾಗ ಅವಾಗ ರಾಜಕೀಯ ಮಾಡ್ತಾರ ಅದು ಮುಗ್ದ್ಮಾಗ ಎಲ್ಲರೂ ಒಗ್ಗಟ್ಟಾಗ್ತಾರೆ ಇಲ್ಲಿ ಯಾವ ಜಾತಿ ಮತ ಯಾವ ಪಕ್ಷನೂ ಮಾಡಂಗಿಲ್ಲ ಊರ ಚಿಕ್ಕ ಪರ್ಸಲ್ಗೆ ಅಂದ್ರೆ ಅದಕ್ಕೆ ಹೆಸರಾಗಿ ಹೆಚ್ಚಿದ್ರು ಇಲ್ಲಿ ಏನು ಇಲ್ಲಿ ಎಲ್ಲರೂ ಎದಕ್ ಕೆತ್ತಿದ ಕೈ ಅಂತಂದ್ರ ರಾಜಕೀಯಕ್ಕೆ ಎತ್ತಿದ ಕೈ ಎಲ್ಲೋ ಗೊತ್ತಿಲ್ಲ ಎದಕ್ಕೆ ಎತ್ತಿದ ಕೈ ಭಕ್ತಿ ಒಳಗೆ ಎತ್ತಿದ ಕೈ ಯಾವ್ದಾದ್ರು ಇದ್ರೆ ಅದು ಚಿಕ್ಕ ಪರ್ಸಲ್ಗೆ ಗ್ರಾಮ ಯಾವಾಗಲೂ ಯಾವುದೇ ಕಾರ್ಯಕ್ರಮ ಆಗಲಿ ಯಾಕೆ ಭಕ್ತಿ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನೀವೆಲ್ಲರೂ ಕೂಡ ಮಾಡ್ತೀರಾ ಎಲ್ಲರಿಗೂ ಒಳ್ಳೇದಾಗ್ಲಿ ಆ ಮಟ್ಟಿ ಸಿದ್ದೇಶ್ವರನ ಆಶೀರ್ವಾದ ಸದಾ ಕಾಲ ಇರಲಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಭಕ್ತಿಯ ಕರೆಗೆ ಕೊಟ್ಟ ನಮ್ಮ ಶ್ರೀ